ನಮಸ್ಕಾರ ರೀ, ಹೆಂಗದ ರೀ? ಲಾಸ್ಟ್ ಎರಡು ಸೆಷನ್ ಒಳಗೆ ಇನ್ಸರ್ಟ್ ಮಾಡೋದು ನೋಡೀವಿ, ಸೇವ್ ಮಾಡೋದು ನೋಡೀವಿ. ಅವೆಲ್ಲ ಪ್ರೊಸೆಸ್ ನೋಡಿದ ಮೇಲೆ ಇವತ್ತಿನ ಸೆಷನ್ ಏನಪ್ಪ ಅಂತಂದ್ರೆ ನ್ಯಾವಿಗೇಷನ್. ಅಂದ್ರೆ ಒಂದು ಪ್ರಾಜೆಕ್ಟಿಗೆ ನ್ಯಾವಿಗೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಒಂದು ಕಾಂಪೋನೆಂಟ್ ಅಂದ್ರೆ ಕಾಂಪೋನೆಂಟ್ is nothing but ಒಂದು ಪೇಜ್ ಅಂತ ನೀವು ಕನ್ಸಿಡ್ರೇಷನ್ ಮಾಡ್ಬೋದು. ಒಂದು ಕಾಂಪೋನೆಂಟಿಂದ ಇನ್ನೊಂದು ಕಾಂಪೋನೆಂಟಿಗೆ ನಾವು ಏನು ಮಾಡ್ಬೇಕು, ಒಂದು ಪೇಜಿಂದ ಇನ್ನೊಂದು ಪೇಜಿಗೆ ನಾವು ಕನೆಕ್ಟ್ ಮಾಡ್ಬೇಕು. ಕನೆಕ್ಟ್ ಮಾಡ್ಬೇಕಂದ್ರೆ ನ್ಯಾವಿಗೇಷನ್ ನಾವು ಮಾಡ್ಬೇಕಾಗತ್ತೆ. ಸೊ ಆ ನ್ಯಾವಿಗೇಷನ್ ಮಾಡಿದಾಗ ನಿಮ್ದೊಂದು ಏನಾಗುತ್ತೆ, ಆ ಪ್ರಾಜೆಕ್ಟಿಗೆ ಒಂದು ಒಂದು ಪೇಜ್ನಿಂದ ಇನ್ನೊಂದು ಪೇಜಿಗೆ ಕನೆಕ್ಟ್ ಮಾಡ್ಕೊತ ಹೋದಾಗ ಅಷ್ಟೇ ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಕ್ಕೆ ಸಾಧ್ಯ ಇರ್ತೈತಿ. ಸೊ ಆ ಕಂಪ್ ಒಂದು ಪ ಒಂದು ಕಾಂಪೋನೆಂಟ್ನಿಂದ ಇನ್ನೊಂದು ಕಾಂಪೋನೆಂಟ್ನೊಳಗೆ ನಾವೇನು ಮಾಡ್ಬೇಕಾಗತ್ತೆ, ನ್ಯಾವಿಗೇಷನ್ ಹೆಂಗೆ ಮಾಡೋದು ಅಂಥೇಳಿ ಈ ಸೆಷನ್ ಒಳಗೆ ನಾ ಕಂಪ್ಲೀಟ್ ಡೀಟೇಲ್ಸ್ ಅದನ್ನು ನಿಮಗೆ ಕೊಡ್ತೀನಿ. ಸೊ ನಂದು ಸಜೆಷನ್ ಅಂದ್ರೆ, ನನ್ನ ತಲೆ ಒಳಗೆ ಏನು ವಿಚಾರ ಅದ ಅಂತಂದರೆ, ನಾವು ಮೊದಲಿಗೆನ ದೊಡ್ಡ ದೊಡ್ಡ ವಿಚಾರ ಮಾಡ್ತೀವಿ, ಹಂಗೆ ಪ್ರೊಜೆಕ್ಟ್ ಮಾಡ್ಬೇಕು, ಹಿಂಗೆ ಪ್ರೊಜೆಕ್ಟ್ ಮಾಡ್ಬೇಕು ಅಂತ ಹೇಳಿ. ಫಸ್ಟ್ ಸಣ್ಣ ಸಣ್ಣ ಪ್ರೊಜೆಕ್ಟ್ ಮಾಡಿದಾಗ ಒಂದೊಂದು ಅದು ಅಂದರೆ ನಮ್ದು ಮನೆಯೊಳಗೆ ಏನು ಇರ್ತಾವಲ್ಲ ರೀ, ಒಂದು ಸ್ಟೆಪ್ಪ, ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್, ಹಂಗೆ ಏರ್ದಾಗ ಅಷ್ಟೇ ನಾವು ಮ್ಯಾಗ ನಮ್ದು ಮ್ಯಾಳ್ಗಿ ಮ್ಯಾಗ ಏರಕ್ಕೆ ಸಾಧ್ಯ ಐತಲ್ಲ. ಹಂಗೆ ಸಣ್ಣ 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 ಟಾಸ್ಕ್ ಮಾಡ್ಕೊತ ಹೋಗಿ ನಿಮ್ಗೊಂದು ಏನು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತಲ್ಲ, ಅವಾಗ ಅಷ್ಟೇ ಮುಂದೆ ಒಂದು ದೊಡ್ಡ ಪ್ರೊಜೆಕ್ಟ್ ನೀವು ಮಾಡ್ಬೋದು. ನನ್ನ ಸಜೆಷನ್ ಏನಪ್ಪ ಅಂತಂದ್ರೆ, ಇವು ಸಣ್ಣ ಸಣ್ಣ ಟಾಸ್ಕ್ಗಳು ಕಂಪ್ಲೀಟ್ ಮಾಡ್ಕೊತ ಹೋಗ್ರಿ. ಈ ನ್ಯಾವಿಗೇಷನ್ ಆದಮೇಲೆ ಇಮಿಡಿಯೇಟ್ಲಿ ಒಂದು ಮಿನಿ ಪ್ರೊಜೆಕ್ಟಿಗೆ ಕೈ ಹಾಕೋಣಂತೆ. ಈ ಮಿನಿ ಪ್ರೊಜೆಕ್ಟ್ ಮಾಡ ಅಂದ್ರೆ ಒಂದು ಸಣ್ಣ ಟಾಸ್ಕ್, ಒಂದು ಮಿನಿ ಅಂತ ಅಂದೊಳೇನ ಅದನ್ನು ಅದರಾಗ ಬರುವಂಥ ಕಾನ್ಫಿಡೆನ್ಸ್ ಏನೈತಲ್ಲ ಅದು ದೊಡ್ಡದು. ಇದು ಹೆಸರಿಗೆ ಮಿನಿ ಪ್ರೊಜೆಕ್ಟ್ ಆದ್ರೆ ನಿಮ್ಗೆ ಕೊಡೋ ಕಾನ್ಫಿಡೆಂಟ್ ಏನೈತಲ್ಲ ರೀ, ಭಾರಿ ದೊಡ್ಡ ಕಾನ್ಫಿಡೆಂಟ ನಿಮಗೆ ಬರ್ತೈತಿ. ಅದನ್ನು ನೆಕ್ಸ್ಟ್ ಸೆಷನ್ ಒಳಗೆ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನ್ಯಾವಿಗೇಷನ್ ಅಂಥೇಳಿ ಏನಂಥೇಳಿ ಗೊತ್ತು ಮಾಡ್ಕೊಳ್ಳೋಣ. Let start the navigation. So ನಾ ಇವತ್ತು ಮಾಡಕ್ಕೆ ಹೊಂಟಿದ್ದು ಏನಪ್ಪ ಅಂತಂದರೆ, ಪ್ಯೂರ್ಲಿ ಫ್ರಂಟ್ ಎಂಡ್ ಅಂದ್ರೆ React ಅಪ್ಲಿಕೇಶನ್ ಐತಲ್ಲ, ಸೊ ಅಂಥ ಅದ್ರ ಮೇಲೆ ನಾವು ವರ್ಕ್ ಮಾಡಕ್ಕೆ ಹೊಂಟೀವಿ. So ಅಲ್ಲಿ go for a code and ಇಲ್ಲಿ ಏನು ಮಾಡೋಣ, ಟ್ರೈ ನ್ಯಾವಿಗೇಷನ್. ನಾವೊಂದು ಏನು ಮಾಡಿದೆ, ಜಸ್ಟ್ ಒಂದು ಫೋಲ್ಡ್ರ್ ಕ್ರಿಯೇಟ್ ಮಾಡಿದೆ. ಸೊ ಈ ಟ್ರೈ ನ್ಯಾವಿಗೇಷನ್ ಒಳಗೆ ನಾನು ಏನು ಮಾಡ್ಬಿಡ್ತೀನಿ, I will open in V S Code. ಹೌದ್ರೆ? ಸೊ ನಿಮಗಂತೂ ಗೊತ್ತೈತಿ ವಿ ಎಸ್ ಕೋಡ್ನಾಗ ಅದು ಓಪನ್ ಮಾಡ್ಬೇಕಂತೇಳಿ. So go for a file and new window. So ಇಲ್ಲಿ ಹೋಗ್ರಿ, ಇಲ್ಲಿ ಹೋದ್ಮ್ಯಾಗ ಹಳೆ ವಿಂಡೋ ಕ್ಲೋಸ್ ಮಾಡ್ಬೇಕಾದ್ರೆ ಮಾಡ್ಕೋರಿ. Okay, so go for a file, open a folder ಅನ್ರಿ. ಓಪನ್ ಅ ಫೋಲ್ಡ್ರ್ ಅಂದ್ಮ್ಯಾಗ ನೀವು ಎಲ್ಲಿ ಡ್ರೈವ್ನಾಗ ಇಟ್ಟಿರ್ತಿರಲ್ಲ ಅಲ್ಲಿಗೆ ಹೋಗ್ರಿ. ಸೊ ನಾನು ಇಲ್ಲಿ React ಇಟ್ಟಿನಿ, React ನೋಡ, ಆಮೇಲೆ ಸೊ ಕೋಡ್ ಒಳಗೆ ಟ್ರೈ ನ್ಯಾವಿಗೇಷನ್ ಅಂತ ಹೇಳೈತೆ. ಓಕೆ, ಈ ಫೋಲ್ಡ್ರ್ ನಾ ಸೆಲೆಕ್ಟ್ ಮಾಡಿಕೊಂಡು ನಾನು ಇದು ಬರೀ ಏನು ಮಾಡಾಕ್ತೀನಿ, ಕ್ಲೈಂಟದ್ದು ಅಷ್ಟೇ ಮಾಡಾಕ್ತೀನಿ, ಅದಕ್ಕೆ ಒಂದೇ ಫೋಲ್ಡರ್ ಕ್ರಿಯೇಟ್ ಮಾಡೀನಿ, ಮತ್ತೆ ಕನ್ಫ್ಯೂಷನ್ ಹಾಕೋಬೇಡ. ಸೊ ಇಲ್ಲಿ ನಾನು ಏನು ಮಾಡ್ಬೇಕು, I want to install a React app. So React app create ಮಾಡೋದು ಹೆಂಗಂತ ನಿಮ್ಗೆ ಗೊತ್ತೈತೆ already. N P X create React app ಒಂದು ಸ್ಪೇಸ್ ಒಂದು ಡಾಟ್. ಓಕೆ, ಸೊ ಇದನ್ನು ಹೊಡೆದ ಮೇಲೆ ನೀವೇನು ಮಾಡಿರಿ, ಇದು ಕ ನೆಟ್ವರ್ಕ್ ಕನೆಕ್ಟ್ ಇಂಟರ್ನೆಟ್ ಕನೆಕ್ಟ್ ಆದ ಕೂಡ ನಾವು ಅದೇ ಪ್ಯಾಕೇಜ್ ಅದು ಎಲ್ಲ ಇನ್ಸ್ಟಾಲೇಷನ್ ಆಗುತ್ತೆ. ಸೊ ನಮ್ಗೆ ನೆವಿಗೇಷನ್ ಅಂದ್ಕೂಡೇನ ಒಂದು ಪ್ಯಾಕೇಜ್ ನೆನಪಿನಾಗ ಇಡ್ಬೇಕು, React router DOM. React router DOM N P ಎಮ್ನಿಂದ ಅದನ್ನು ನಾವು ಏನು ಮಾಡ್ಕೋಬೇಕು, ಇನ್ಸ್ಟಾಲೇಷನ್ ಮಾಡ್ಕೋಬೇಕು. ಸೊ ಅದನ್ನು ಇನ್ಸ್ಟಾಲೇಷನ್ ಆದಮೇಲೆ ಅಷ್ಟೇ ನಮ್ಗೆ ಏನಾಗುತ್ತೆ, we are able to do navigation. ಅಂದ್ರೆ ನೆವಿಗೇಷನ್ ಮಾಡ್ಬೇಕಾದ್ರೆ ನಮಗೆ ಪ್ಯಾಕೇಜ್ ಯಾವ್ದು ಬೇಕು ರೀ, React router DOM. ಸೊ ಈ ಪ್ಯಾಕೇಜ್ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರಷ್ಟೇ we are able to do ಏನು ನೆವಿಗೆ ಏನು ಒಂದು ಪೇಜಿಂದ ಅಂದ್ರೆ ಒಂದು ಕಾಂಪೋನೆಂಟಿಂದ ಇನ್ನೊಂದು ಕಾಂಪೋನೆಂಟ್ನಾಗ ನಾವೇನು ಮಾಡಕ್ಕೆ ಬರ್ತೈತಿ, ನ್ಯಾವಿಗೇಷನ್ ಮಾಡ್ಕೊಳಕ್ಕೆ ಬರ್ತೈತಿ. ಈ ನ್ಯಾವಿಗೇಷನ್ ಮಾಡ್ಕೋಬೇಕಂತಂದ್ರೆ ನಾವು ಎರಡು ಫಂಕ್ಷನಾಲಿಟಿ ಯೂಸ್ ಮಾಡ್ಬೋದು. ಒಂದು ಲಿಂಕ್ ಅಂತದ, ಇನ್ನೊಂದು ಯೂಸ್ ನ್ಯಾವಿಗೇಟ್ ಅಂತದ. ಫಸ್ಟ್ ನಾವು ಲಿಂಕಿಗೆ ಹೋಗೋನು. ಅಂದ್ರೆ ಲಿಂಕ್ ಅಂದರೆ ಅಲ್ಲಿ ಒಂದು ಪ್ರಾಪರ್ಟಿ ಯೂಸ್ ಮಾಡಬೇಕು, ಟೂ ಅಂಥೇಳಿ. ಆ ಟೂ ಅನ್ನೋ ಪ್ರಾಪರ್ಟಿ ಎಲ್ಲಿ ಬರ್ತೈತಿಪ್ಪ ಅಂತಂದರೆ ಬ್ರೌಸರ್ ಅಡ್ರೆಸ್ ಬಾರ್ನೊಳಗೆ ಬರ್ತೈತಿ. ಅಲ್ಲಿ ಬಂದ್ಗಳೇ ಎಲ್ಲಿ ಚೆಕ್ ಆಕೈತಪ್ಪ ಅಂತಂದ್ರೆ ಇಂಡೆಕ್ಸ್ ಡಾಟ್ ಜೆ ಎಸ್ ಅಂತ ಏನು ಫೈಲ್ ಐತಲ್ಲ ಅಲ್ಲಿ ಚೆಕ್ ಆಕೈತಿ. ಆ ರೂಟಿಗೆ ಆ ಮ್ಯಾಗ ಏನೋ ಟೂ ಐತಲ್ಲ, ಇಲ್ಲಿ ಪಾತ್ ಅಂತೆ ಎರಡು ಸೇಮ್ ಇದ್ದಪ್ಪ ಅಂತಂದ್ರೆ ಯಾವ ಕಾಂಪೋನೆಂಟ್ ಕಾಲ್ ಮಾಡ್ಬೇಕಲ್ಲ ಆ ಕಾಂಪೋನೆಂಟ್ ಏನು ಕೊಡ್ಬೇಕು, ಕೊಟ್ರ ಆತ ಇದು ಬರೋಬ್ಬರಿ ವರ್ಕ್ ಆಗಿ ಸ್ಟಾರ್ಟ್ ಮಾಡ್ತೈತಿ. ಸೊ ಇದನ್ನೆಲ್ಲ ನಾನು ನಿಮ್ಗೆ ಏನು ಫಸ್ಟ್ ತೋರಿಸ್ತೀನಿ, ಆಮೇಲೆ ನೀವು ಒಂದ್ಸಲ ನನ್ನ ಕೂಡ ಇದನ್ನು ವಿಡಿಯೋ ನೋಡ್ಕೊಂಡು ಮಾಡ್ಕೊಂಡ್ರೆ ಮುಗಿದು ಹೋಕ್ಕೈತಿ. ಸೊ ಫಸ್ಟ್ ಇದು ಏನಿಲ್ಲ, ಎವ್ರಿಥಿಂಗ್ is fine ಅಂತ ಅನ್ಸುತ್ತೆ. I will clear ಏನ ಟರ್ಮಿನಲ್ ಕ್ಲಿಯರ್ ಮಾಡ್ತೀನಿ. ಜಸ್ಟ್ ಅ ಮೂಮೆಂಟ್, ಇದನ್ನು ಇನ್ನೊಂದು ಸ್ವಲ್ಪ ಕ್ಲಿಯರ್. ಈಗ ಫಸ್ಟ್ ಈಗ ಏನು ಮಾಡೋದ್ರಿ, ಅಲ್ಲೇ ಗೊತ್ತಾಗತ್ತೆ ಎನ್ ಪಿ ಎಮ್ ಸ್ಟಾರ್ಟ್ ಅಂಥೇಳಿ. ಸೊ ಇದನ್ನು ಫಸ್ಟ್ ರನ್ ಮಾಡಿಬಿಡೋಣ. ನಿಮಗೆ ನೆವಿಗೇಷನ್ ಮಾಡ್ಬೇಕಂತಂದ್ರೆ ನೀವು ಯಾವ ಪೇಜ್ ಕ್ರಿಯೇಟ್ ಮಾಡಬೇಕು, ಯಾವ ಪೇಜ್ನಿಂದ ಯಾವ ಪೇಜಿಗೆ ಲಿಂಕ್ ಹೋಗ್ಬೇಕು ಅನ್ನೋದು ಪರ್ಫೆಕ್ಟ್ ಒಂದು ನೋಟ್ಬುಕ್ನಾಗ ನೀವು ಹಾಕ್ಕೊಂಡು ಇಟ್ಕೊಂಡಿರ್ಬೇಕು. ಸೊ ನನಗೆ ಈ ಸದ ಫಸ್ಟಿಗೆ ಏನು ಮಾಡ್ಬೇಕಂತ ನಾ ಹೇಳ್ತೀನಿ ನೋಡ್ರಿ. ಇದು ಫಸ್ಟ್ ಪೇಜ್. ಈ ಪೇಜ್ನೊಳಗೆ ನನಗೆ ಎರಡು ಬಟನ್ ಬೇಕು, ಎರಡು ಲಿಂಕ್ ಬೇಕಂತ ಇಟ್ಕೋರಿ. ಒಂದು ಕ್ಲರ್ಕ್ ಹೋಮ, ಇನ್ನೊಂದು ಪ್ರಿನ್ಸಿಪಲ್ ಹೋಮ. ಅಂದ್ರೆ ಈ ಈ ಬಟನ್ ಕ್ಲಿಕ್ ಮಾಡಿದಾಗ, ಒಂದು ಲಿಂಕ್ ಕ್ಲಿಕ್ ಮಾಡಿದಾಗ ಕ್ಲರ್ಕ್ ಹೋಮಿಗೆ ಹೋಗ್ಬೇಕು, ಇನ್ನೊಂದು ಲಿಂಕ್ ಬಟನ್ ಕ್ಲಿಕ್ ಮಾಡಿದಾಗ ಪ್ರಿನ್ಸಿಪಲ್ ಹೋಮಿಗೆ ಹೋಗ್ಬೇಕು. ಸೊ ಅಂದ್ರೆ ಅವು ಎರಡೂ ಕಾಂಪೋನೆಂಟ್ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ಬೇಕಲ್ಲ. ನೆಕ್ಸ್ಟ್ ಕ್ವಶನ್ ಏನು ಮತ್ತೆ, ಕಾಂಪೋನೆಂಟ್ ಹೆಂಗೆ ಕ್ರಿಯೇಟ್ ಮಾಡ್ಕೊಳ್ಳೋದು. ಇಲ್ಲಿ ಎಸ್ ಆರ್ ಸಿ ಫೋಲ್ಡರ್ನೊಳಗೆ ರೈಟ್ ಕ್ಲಿಕ್ ಮಾಡಿರಿ, go for a new folder. ಇಲ್ಲಿ ನ್ಯೂ ಫೋಲ್ಡರ್ನೊಳಗೆ ನೀವು ಬೇಕಾದರೆ ಎಸ್ ಆರ್ ಸಿ ಫೋಲ್ಡರ್ನೊಳಗೆ ಕಾಂಪೋನೆಂಟ್ ಕ್ರಿಯೇಟ್ ಮಾಡ್ಕೋಬೋದು. ಕನ್ಫ್ಯೂಸಿಂಗ್ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ, ನಮ್ಮ ಕಾಂಪೋನೆಂಟ್ ಆ ಕಾಂಪೋನೆಂಟ್ ಕೂಡಿ ಭಾಳ ಆಗ್ಬಿಡ್ತೈತಿ. ನಮ್ದೇ ಆದಂಥ ಕಾಂಪೋನೆಂಟ್ ನಾವು ಒಂದು ಕಾಂಪೋನೆಂಟ್ಸ್ ಅಂತೇಳಿ ಒಂದು ಫೋಲ್ಡರ್ ಮಾಡಿದೆ ಅಷ್ಟೇ. ಸೊ I will repeat, ಇದನ್ನು ಎಲ್ಲಿ ಎಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ ಎಸ್ ಆರ್ ಸಿ ಫೋಲ್ಡರ್ ಐತಲ್ಲ, ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿರಿ, go for a new folder. ಇಲ್ಲಿ ಕಾಂಪೋನೆಂಟ್ಸ್ ಅಂಥೇಳಿ ಒಂದು ಫೋಲ್ಡ್ರ್ ನಾವು ಕೊಟ್ಟ ಹೆಸರು ಅಷ್ಟೇ, ಅದು it's not A compulsory. ಮತ್ತು ಈ ಕಾಂಪೋನೆಂಟ್ಸ್ನೊಳಗೆ ನಮ್ಮ ಕಾಂಪೋನೆಂಟ್ ಏನದಲ್ಲ ಹಾಕ್ಕೊಂತ ಹೋಗ್ಬೇಕು. ಇನ್ನೊಂದು ಇಲ್ಲಿ ಕಾಂಪೋನೆಂಟ್ಸ್ನೊಳಗೆ ಕಾಂಪೋನೆಂಟ್ ಈ ಫೋಲ್ಡ್ರನ್ಯಾಗ ನಾನು ಕ್ಲಿಕ್ ಮಾ ಇದರ ಏನೇ ಕ್ರಿಯೇಟ್ ಮಾಡ್ಬೇಕಲ್ಲ, ಇದ್ರ ಮ್ಯಾಗ ಈ ಫೋಲ್ಡ್ರ ಸೆಲೆಕ್ಟ್ ಮಾಡ್ಕೊಂಡು ರೈಟ್ ಕ್ಲಿಕ್ ಮಾಡಿರಿ, ನ್ಯೂ ಫೈಲ್ ಏನ್ರಿ. ಕಾಂಪೋನೆಂಟ್ ಕ್ರಿಯೇಟ್ ಮಾಡೋ ಹೊತ್ನ್ಯಾಗ ಒಂದು ನೆನಪಿರಲಿ, ಇಲ್ಲಿ ಹೆಂಗೆ ಆ್ಯಪ್ ಡಾಟ್ ಎ ಕ್ಯಾಪಿಟಲ್ ಐತಲ್ಲ ಹಂಗೆ ನಮ್ಮ ಕಾಂಪೋನೆಂಟ್ ಏನಿರ್ಬೇಕು capital, it should be an capital. ಒಂದೇ ಕಾಂಪೋನೆಂಟ್ ಹೆಸರು ಏನಿರ್ಬೇಕು ರೀ, ಕ್ಯಾಪಿಟಲ್ ಇರ್ಬೇಕು. ನೋಡಿರಿ, ಸಿ ಕ್ಯಾಪಿಟಲ್ ಬರ್ದೆ, ಕ್ಲರ್ಕ್ ಏನು ರೀ H O M E, H capital ಬರೆದ್ರೆ ನಡೀತೈತಿ, ಇಲ್ಕಂದ್ರೆ ಸ್ಮಾಲ್ ಬರೆದ್ರೆ ನಡೀತೈತೆ, ಅದೇನು ಇದಿಲ್ಲ. Dot J S file. So ಈಗ ನನಗೆ ಒಂದು ಪೇಜ್ ಕ್ರಿಯೇಟ್ ಆಯ್ತು. ಇನ್ನೊಂದು ಯಾವ ಪೇಜ್ ರೀ, ಪ್ರಿನ್ಸಿಪಲ್ ಹೋಮ್ ಅಂತ. ಮಗೇನ್ ಅಗೇನ್ ಕಂಪೋನೆಂಟ್ ಮ್ಯಾಗ ನಾನು ರೈಟ್ ಕ್ಲಿಕ್ ಮಾಡಿ ನೀವು ಪ್ರಿನ್ಸಿ ಪಿ ಕ್ಯಾಪಿಟಲ್ ಬರ್ದೀನಿ, ಅಗೇನ್ ಪ್ರಿನ್ಸಿ ಹೋಮ್ ಹೌದ್ರೆ ಡಾಟ್ ಜೆ ಎಸ್ ಫೈಲ್ ಹೌದ್ರೆ. ಸೊ ಈಗ ಆ್ಯಪ್ ಡಾಟ್ ಜೆ ಎಸ್ಸಿಗೆ ಬಂದೆ. So sorry, app dot J S ಎಲ್ಲೈತಿ, not app dot C S S, app dot J S ಮ್ಯಾಗ ಡಬಲ್ ಕ್ಲಿಕ್ ಮಾಡಿರಿ. ನನಗೆ ಈ ಹೆಡ್ಡರ್ ಟು ಈ ಹೆಡ್ಡರ್ ಏನು ಬೇಡ ಅಂದರೆ ಏನು ಮಾಡ್ಬೇಕು, ಹೆಡ್ಡರ್ ಟು ಹೆಡ್ಡರ್ ಏನು ಮಾಡಿರಿ, you can remove the things. ನೋಡಿರಿ ಇಲ್ಲಿ ಹೆಡ್ಡರ ಓಪನಿಂಗ್ ಟ್ಯಾಗ ಅದ್ರ ಮ್ಯಾಗ ಡಬಲ್ ಕ್ಲಿಕ್ ಮಾಡಿದ್ರೆ ಕ್ಲೋಸಿಂಗ್ ಟ್ಯಾಗ್ ತನ ನೀವೇನು ಮಾಡ್ಬೇಕು, ಇಲ್ಲಿಕಂದ್ರೆ ಇಲ್ಲಿ ಬಂದು ಇಲ್ಲಿ ಇದು ಮಾರ್ಕ್ ತೋರಿಸ್ತೈತಲ್ಲ ಅದನ್ನು ತೋ ನೋಡಿ ಅದನ್ನು ಏನು ಮಾಡಿರಿ ಡಿಲೀಟ್. ಹೌದ್ರೆ ಇಲ್ಲಿ ಲೋಗೋನು ಈಗ ಆಲ್ರೆಡಿ ತೆಗೆದೀನಿ, you can remove the logo also. ಹೌದ್ರೆ ಇದನ್ನೊಂದು ಸ್ವಲ್ಪ ಕರೆಕ್ಟ್ ಏನು ಮಾಡ್ಕೊಂಬಿಡ್ರಿ, ಕರೆಕ್ಟ್ ಮಾಡ್ಕೊಂಬಿಡ್ರಿ, ಫೈನ್. ಸೊ ನಾನು ನಿಮಗೆ ಹೇಳಿದೆ ಇದಕ್ಕೆ ನಾನು ಲಿಂಕ್ ಕೊಡಬೇಕಪ್ಪ ಅಂತಂದ್ರೆ one page to one another ಪೇಜಿಗೆ ನಾನು ನೆವಿಗೇಷನ್ ಮಾಡ್ಬೇಕಂದ್ರೆ ಒಂದು ಏನು ಮಾಡ್ಬೇಕು, ನಾ ಪ್ಯಾಕೇಜನ್ನು ಇನ್ಸ್ಟಾಲ್ ಮಾಡ್ಬೇಕಂತ ಹೇಳಿದ್ದೆ. ಈಗ ನಾನು ಇದನ್ನು ಏನು ಮಾಡ್ಬಿಡ್ತೀನಿ, I will stop my server. ಸ್ಟಾ ಈಗ ಸರ್ವರ್ ರನ್ನಿಂಗ್ ಐತಿ, ಕ್ಲೈಂಟ್ ಸರ್ವರ್, ಇದನ್ನು ಕಂಟ್ರೋಲ್ ಸಿ ಹೊಡೆದು ಸ್ಟಾಪ್ ಮಾಡ್ತೀನಿ. I will make clear everything. ಆದರೆ ನಾನು ನಿಮಗೆ ಹೇಳಾಕತ್ತಿದ್ದೇನು ಪ್ಯಾಕೇಜ್ ಹೆಸರು ಏನು ಹೇಳಿದ್ದೆ, N P M install React ಹೌದ್ರೆ router router DOM. This is the package name you should install. ನೀವು ಈ ಪ್ಯಾಕೇಜನ್ನು ಇನ್ಸ್ಟಾಲ್ ಮಾಡಿದರೆ ನಿಮಗೆ ನೆವಿಗೇಷನ್ ಏನಾಕೈತಿ, ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಸೊ ಇಲ್ಲೆಲ್ಲ ಏನಾಗೈತಿ, ಬರೇ ನಾವು ಏನು ಮಾಡೀವಿ, ಕಾಂಪೋನೆಂಟ್ ಕ್ರಿಯೇಟ್ ಮಾಡೀವಿ. ಇಲ್ಲಿ ನಾವು ಈ ಕಾಂಪೋನೆಂಟ್ ರೆಡಿ ಮಾಡ್ಬೇಕಲ್ಲ, ಇಲ್ಲಿ R F A C E ಇಲ್ಲಿ ಐತಿ ನೋಡಿ, React arrow function export comma component ಅಂತ ಐತಿ. ಇದು ಭಾಳ ಮಂದಿಗೆ ಬರಂಗಿಲ್ಲ. ಎದಕ್ಕೆ ಬರಂಗಿಲ್ಲಪ್ಪ ಅಂತಂದ್ರೆ ನೀವು ಇಲ್ಲಿ ಏನು ಮಾಡಪ್ಪ ಅಂತಂದ್ರೆ ಎಕ್ಸ್ಟೆನ್ಷನ್ಗೆ ಹೋಗಿ, ನೀವು ಇಲ್ಲಿ ಎಕ್ಸ್ಟೆನ್ಷನ್ಗೆ ಹೋಗಿ ಫೈಲ್ ಎಕ್ಸ್ಪ್ಲೋರರ್ ಎಕ್ಸ್ಟೆನ್ಷನ್ಸ್, ಓಕೆ ಇಲ್ಲೇ ಇಲ್ಲೇ ಐತೆ ನೋಡ್ರಿ ನಂದು ಎಕ್ಸ್ಟೆನ್ಷನ್ ಇಲ್ಲೇ ಐತಲ್ಲ, ಸಾರಿ ಇಲ್ಲ ಇಲ್ಲ ಇಲ್ಲೇ ಐತೆ ನೋಡ್ರಿ ನಂದು ಎಕ್ಸ್ಟೆನ್ಷನ್ನ ನಿಮ್ಗೆ ಇಲ್ಲಿ ಬಾಜು ಬಂದಿರ್ತಾವ. ಈ ಎಕ್ಸ್ಟೆನ್ಷನ್ ಇದು ಫೋಲ್ಡರ್ ಏನೈತಲ್ಲ, ಇಲ್ಲಿ ಎಕ್ಸ್ಟೆನ್ಷನ್ ಹೋಗೋಣ, ಇಲ್ಲಿ React ಎಕ್ಸ್ಟೆನ್ಷನ್ ಅಂತ ಹೊಡ್ರಿ, React ಎಕ್ಸ್ಟೆನ್ಷನ್ ನೋಡ್ರಿ. React ಎಕ್ಸ್ಟೆನ್ಷನ್ ಒಳಗೆ ಇವು ಎಷ್ಟು ಅದಾವೆ ಹೌದ್ರೆ ನೋಡ್ರಿ. ಇದು ಮೇನ್ ಇದೆ ರೆಡ್ ಎಕ್ಸ್ ಅನ್ನೋದು ಏನೈತಲ್ಲ, ಇದನ್ನು ಇನ್ಸ್ಟಾಲ್ ಮಾಡ್ಕೋರಿ. ಸೊ ಇದು ಇನ್ಸ್ಟಾಲ್ ಮಾಡ್ಕೋರಿ. ಇವೆಲ್ಲ ನಿಮಗೆ ಏನೇನು ಬೇಕಲ್ಲ ಒಂದು ನಾಲ್ಕೈದು ಸೋರ್ಸ್ ಇದ್ರೆ ಎಲ್ಲನೂ ಇನ್ಸ್ಟಾಲ್ ಮಾಡ್ಕೋರಿ, ನಡೀತೈತಿ. React ಏನು ಇನ್ಸ್ಟಾಲೇಷನ್ ಆದ ಇವೆಲ್ಲ ರೆಡೆಕ್ಸ್ ಆದ ಇವೆಲ್ಲ ಇನ್ಸ್ಟಾಲೇಷನ್ ಆದಮೇಲೆ ಇದೇನು ತೋರಿಸ್ತೈತಿ. ಸೊ ನಿಮಗೆ ಇಲ್ಲಿ again go for a file. ನಂದು ಇಲ್ಲಿ ಮಗ್ಲು ಬರಾಕತೈತಿ, ನಿಮ್ದು ಇಲ್ಲೇ ಬರ್ತೈತಿ ನೋಡ್ರಿ. ಸೊ ಇಲ್ಲಿಕಂದ್ರೆ ಇಲ್ಲಿ ಚೆಕ್ ಮಾಡಿರಿ, ಬಿಲೋ ಬಿಲೋ ಅಂದ್ರೆ ನಿಮ್ಗೆ ಗೊತ್ತಾಗ್ಲಕ್ಕಿಲ್ಲ. ಸೊ ನಂದು ಅಲ್ಲಿ ಫೋಟೋ ಬರ್ತಿರ್ಬೇಕು, ಇಲ್ಲಿ ನೋಡ್ರಿ, ಇಲ್ಲಿ ನಂದು ಇಲ್ಲಿ ಬಿಲೋ ಚೆಕ್ ಮಾಡಿರಿ, ಇಲ್ಲಿಕಂದ್ರೆ ಇಲ್ಲಿ ಮಗ್ಲಾರ ಬರ್ತೈತಿ. ಸೊ ನನಗೆ ಇಲ್ಲಿ ಬಿಲೋ ತೋರ್ಸಕತೈತಿ. ಇದು this is the what, ಇದೇನಿದೆ extension. ಇಲ್ಲಿ ಏನು ಹೊಡಿಬೇಕು, React ಎಕ್ಸ್ಟೆನ್ಷನ್ ಅಂತ ಹೊಡೆದು ಬಿಟ್ರೆ ನಿಮಗೆ ಏನು ಬರ್ತೈತಿ, ಅವೆಲ್ಲ ತೋರಿಸ್ತೈತಿ ನೋಡ್ರಿ. ರೆಡೆಕ್ಸ್ ಇಲ್ಲಿ ಇನ್ನೊಂದು React ಎಕ್ಸ್ಟೆನ್ಷನ್ ಅಂತ ಬಂದೈತಿ. ಸೊ ಹೋದರೆ ಸೊ ಇಲ್ಲೆಲ್ಲ ನಿಮ್ಗೆ ಏನಾಕೈತಿ, so it will show the everything. ಅದನ್ನು ನೀವೇನು ಮಾಡ್ಕೋರಿ, ಇನ್ಸ್ಟಾಲೇಷನ್ ಮಾಡ್ಕೋರಿ. ಇನ್ಸ್ಟಾಲೇಷನ್ ಆದಮೇಲೆ ನನಗೇನು ಬರ್ಬೇಕು, ಇದು ಮತ್ತು ಸೋರ್ಸ್ ಫೈಲ್ ಬೇಕಲ್ಲ. ಸೋರ್ಸ್ ಫೈಲ್ ಬೇಕಂದ್ರೆ ಸೊ ನಾ ಏನು ಮಾಡ್ಬಿಡ್ತೀನಿ, ಇಲ್ಲಿ ನಾನು ಸೋರ್ಸ್ ಫೈಲ್ ಐತಲ್ಲ ಇಲ್ಲಿಗೆ ಹೋಗ್ತೀನಿ. ಸೊ ಅಲ್ಲಿ ಮೇಕ್ it ಅದ ನಿಮಗೆ ಗೊತ್ತಾಯ್ತು ಎಕ್ಸ್ಟೆನ್ಷನ್ ಹೆಂಗೆ ಇನ್ಸ್ಟಾಲ್ ಮಾಡ್ಕೋಬೇಕು. ಆ ಎಕ್ಸ್ಟೆನ್ಷನ್ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ಅಷ್ಟೇ ಇವು ಏನಕ್ಕವ್ರಿ ಆರ್ ಎಫ್ ಎ ಸಿ ಇವು ಏನಕ್ಕವಲ್ಲ ಬರ್ತಾವ. ನನಗೆ ಬೇಕಾಗಿದ್ದೇನೆ React arrow function R A F C A ಅಂತೇಳಿ ಎಕ್ಸ್ಟೆನ್ಷನ್ ಬರ್ತದಲ್ಲ, ಅದ್ರ ಮ್ಯಾಲೆ ಡಬಲ್ ಕ್ಲಿಕ್ ಮಾಡ್ಕೊರಿ ನೋಡ್ರಿ. ಇದೊಂದು ಕಾನ್ಸ್ಟಂಟ್ ಕ್ಲರ್ಕ್ ಹೋಮ, ಈ ಪೇಜ್ ಹೆಸರ ಮತ್ತು ಇಲ್ಲಿ ಕಾನ್ಸ್ಟಂಟ್ ಹೆಸರ ಎರಡು ಸೇಮ್ ಅದಾವ, ಇದನ್ನು ಅಬ್ಸರ್ವ್ ಮಾಡಿರಿ. ಮ್ಯಾಗೆ this is the one function ನೀವು ಬರಿತಿದ್ರಲ್ಲ ಅರೋ ಫಂಕ್ಷನ್ ಅಷ್ಟೇ. ಹೌದ್ರೆ ಇಲ್ಲಿ ನೋಡ್ರಿ ಎಕ್ಸ್ಪೋರ್ಟ್ ಡಿಫಾಲ್ಟ್ ಕ್ಲರ್ಕ್, ಇಲ್ಲಿ ಡಿಫಾಲ್ಟ್ ಅನ್ನೋದು ಯೂಸ್ ಮಾಡ್ಯಾರ, ಅದಕ್ಕೆ ನಾವು ಫ್ಲವರ್ ಬ್ರೆಕೆಟ್ನೊಳಗೆ ಕಾಲ್ ಮಾಡಂಗಿಲ್ಲ, ಒಮ್ಮೆ ಕ್ಲರ್ಕ್ ಹೋಮ್ ಅಂತೇಳಿ ಇಂಪೋರ್ಟ್ ಮಾಡ್ಕೊಂಬಿಟ್ರೆ ಮುಗಿದು. ಸೊ ಇದ್ರಂಗೆ ಇದನ್ನು ಸೇವ್ ಮಾಡಿಬಿಡೋನು. ಇಲ್ಲಿ ಡಿವಿಷನ್ ನನಗೆ ಒಂದೇ ಡಿವಿಷನ್ ಬೇಡ, I can use the fragment use ಮಾಡ್ತೀನಿ ನೋಡ್ರಿ. ಇಲ್ಲಿ you can use the fragment. Fragment ಅಂದ್ರೇನು, ಡಿವಿಷನ್ ಅಂದ್ರೆ ಒಂದೇ ಡಿವಿಷನ್ ರಿಟರ್ನ್ ಮಾಡ್ತೈತಿ. ಫ್ರಾಗ್ಮೆಂಟ್ ಅಂದ್ರೆ you can go for a n number of divisions, ಬೇಕಾದಷ್ಟು ಡಿವಿಷನ್ ನೀವು ಕಳಿಸ್ಬೋದು. ಆ ಫ್ರಾಗ್ಮೆಂಟ್ನೊಳಗೆ ನಾನು ಡಿವಿಷನ್ ಹಾಕ್ತೀನಿ. ಡಿವಿಷನ್ ಒಳಗೆ ನಾನು ಎಚ್ ಒನ್ ಎಚ್ ಒನ್ದೊಳಗೆ ನಾನು ಏನು ಮಾಡ್ತೀನಿ, welcome to clerk ಅಂತ ಬರಿತೀನಿ. Welcome to clerk. ನೀವು ಹಿಂಗೆ ಬರ್ಕೊಂತ ಹೋದ್ರೆ ಅಂದ್ರೆ ಈ ಪೇಜ್ನಾಗ ಬಂದಿದ್ದು ನಿಮ್ಗೆ ಗೊತ್ತಾಕೈತಿ. ಹೌದ್ರೆ? So control S. Next Princy ಹೋಮ್ನಾಗ R sorry R F R F ಹೌದ್ರೆ ಇಲ್ಲಿ ಮತ್ತೆ ಅಲ್ಲಿ React ಇಲ್ಲಿ ಬಂದೈತೆ ನೋಡ್ರಿ. ಸೊ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದೆ. ಸೊ ಒಂದೇ ಡಿವಿಷನ್ ಐತಿ, ನನಗೆ ಎಷ್ಟಕ್ಕೊಂದು ಡಿವಿಷನ್ ಕಳಿಸ್ಬೇಕು. ಅದಕ್ಕೆ ನಾನು ಏನು ಮಾಡ್ಬೇಕು, we can use the return ಆದಮೇಲೆ ಫ್ರಾಗ್ಮೆಂಟ್. ಫ್ರಾಗ್ಮೆಂಟ್ ಹೆಂಗೆ, angle bracket open, angle bracket close. ಆದರೆ ನಿಮ್ಗೆ ಗೊತ್ತೈತಿ ಬೈ ಡಿಫಾಲ್ಟ್ React ಒಂದೇ ಡಿವಿಷನ್ ರಿಟರ್ನ್ ಮಾಡ್ತೈತಿ. ನನಗೆ ಎರಡು ಮೂರು ರಿಟರ್ನ್ ಮಾಡ್ಬೇಕಂತಂದ್ರೆ ನಾನು ಫ್ರಾಗ್ಮೆಂಟಿಗೆ ಹೋಗ್ಬೇಕು. This is the opening fragment, this is the ending fragment. ಇದನ್ನು ನೀವು ಟ್ರೈ ಮಾಡಿರಿ. ಸೊ ಇಲ್ಲಿ ಡಿವ್ ಹೋದರೆ ಸೊ ಇಲ್ಲಿ ನಡ್ಬೇಕು ಎಚ್ ಒನ್ ಹೋದರೆ ಇದು ಏನಿದೆ ಪ್ರಿನ್ಸಿ ಹೋಮ್ ಅನ್ರಿ, ಪ್ರಿನ್ಸಿ ಹೋಮ್. ನೋಡ್ರಿ, ಎರಡೂ ಕಂಪೋನೆಂಟ್ ನನಗೆ ರೆಡಿ ಅದ, ಹೌದ್ರೆ? ಸೊ ಈಗ ನಾ ಏನು ಮಾಡ್ಬೇಕು, ಆ್ಯಪ್ ಡಾಟ್ ಜೆ ಎಸ್ನೊಳಗೆ ನಾ ಏನು ಮಾಡ್ಬೇಕು, ಲಿಂಕ್ ಯೂಸ್ ಮಾಡ್ಬೇಕು. ಲಿಂಕ್ ಯೂಸ್ ಮಾಡ್ಬೇಕಂದ್ರೆ ಆಲ್ರೆಡಿ ನಾ ಏನು ಮಾಡೀನಿ, ಇನ್ಸ್ಟಾಲೇಷನ್ ಮಾಡ್ಕೊಂಡೀನಿ, ಬಟ್ ಅದನ್ನು ಕಾಲ್ ಮಾಡಿಲ್ಲ. ಹೆಂಗೆ ಕಾಲ್ ಮಾಡೋದು? ಇಂಪೋರ್ಟ್, ಹೌದ್ರೆ, ಫ್ಲವರ್ ಬ್ಯಾಕೆಟ್ ಒಳಗೆ L capital link from react router DOM. ಇದು React ರೌಟರ್ ಡಾಮ್ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅಂತೇಳಿ ಇಲ್ಲಿ ಬಂದೈತಿ, ಇಲ್ಲಿಕಂದ್ರೆ ಅದು ಬರಂಗಿಲ್ಲ. ಸೊ ಅದಕ್ಕೆ ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು, ಗೊತ್ತಾದ್ರಿ? ಸೊ ಈಗ ಈ ಲಿಂಕನ್ನ ನಾ ಏನು ಮಾಡ್ಬಿಡ್ತೀನಿ, ಸೊ ಆ ನಾ ಲಿಂಕ್ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಲಿಂಕ್ ಹೆಂಗೆ ಯೂಸ್ ಮಾಡ್ತೀನಿ, link sorry link it should be in capital, ಆದರೆ ಲಿಂಕ್ ಇಲ್ಲಿ ಟೂ ಅಂತ ಕೊಡ್ರಿ. ಈ ಟೂ ಅನ್ನೋದು ಪ್ಯಾರಾಮೀಟರ್ ಏನು ಮಾಡ್ತೈತಪ್ಪ ಅಂತಂದ್ರೆ ಅಲ್ಲಿ ಮ್ಯಾಗ ಅಡ್ರೆಸ್ ಬಾರ್ನಾಗ ಹೋಯ್ತೈತಿ ಇದನ್ನು. ಹೌದ್ರೆ ಕ್ಲರ್ಕ್ ಹೋಮ್ ಅಂದ್ರೆ ನಾ ಸಿ ಎಚ್ ಅಂತ ಬರಿತೀನಿ. ಇದನ್ನು ಅಷ್ಟನ್ನ ಕ್ಲೋಸ್ ಮಾಡಿದರೆ this is the opening tag, ಇದು ಓಪನಿಂಗ್ ಟ್ಯಾಗ, ಇದು ಕ್ಲೋಸಿಂಗ್ ಟ್ಯಾಗ. ಇದ್ರ ನಡಬರ್ಕ್ ಏನು ಬರಿತಿರಲ್ಲ ಅದು ಎಲ್ಲಿ ತೋರಿಸ್ತೈತಪ್ಪ ಅಂತಂದ್ರೆ ನಿಮಗೆ ಒಂದು ನಡಬರ್ಕ್ ಅಲ್ಲಿ ಯೂಸರ್ಗೆ ತೋರಿಸ್ತೈತಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಂತೇಳಿ ಕ್ಲರ್ಕ್ ಹೋಮ್. ಹೌದ್ರೆ? ನಿಮಗೆ ಇನ್ನೊಂದು ಡಿವ್ ಬೇಕಂದ್ರೆ ಇನ್ನೊಂದು ಡಿವ್ ಯೂಸ್ ಮಾಡಿರಿ, ಇಲ್ಲಿಕಂದ್ರೆ ಆಜು ಬಾಜುನ ಬರಕ್ಕೆ ಸ್ಟಾರ್ಟ್ ಮಾಡ್ತಾವೆ. ನಾ can use the ಇನ್ನೊಂದು ಡಿವ್ ಅಂದರೆ ಕೆಳಗೆ ಬರಲಿ ಅಂತೇಳಿ. ಸೊ ಇಲ್ಲಿ ಫ್ರಾಗ್ಮೆಂಟ್ಸ್ ಯೂಸ್ ಮಾಡಿಲ್ಲ ನೋಡ್ರಿ, ಅದಕ್ಕೆ ನಿಮಗೆ ಎರರ್ ಕೊಡಕತ್ತೆ. ನಾನು ಏನು ಮಾಡ್ಬಿಡ್ತೀನಿ ಇಲ್ಲಿ ನೋಡ್ರಿ, this is the ಏನಿದೆ ರಿಯಲ್ ಟೈಮ್ ಸಿನಾರಿಯೋ ಸಿಕ್ತು ನಿಮಗೆ. ನೀವು ರಿಟರ್ನ್ ಕೆಳಗೆ ಎರಡು ಡಿವ್ ರಿಟರ್ನ್ ಮಾಡಕ್ಕೆ ಹೊಂಟ್ರಿ, ನಿಮಗೆ ಎರರ್ ಕೊಡಕತ್ತೈತಿ. ನಾನು ಇದನ್ನ ಏನು ಮಾಡ್ಬಿಡ್ತೀನಿ, ಸೊ ಇದನ್ನು ಇದನ್ನು ತೆಗೆದು ಬಿಡ್ತೀನಿ, ಈ ಡಿವ್ ಟು ಈ ಡಿವ್ ತೆಗಿತೀನಿ. ಈ ರಿಟರ್ನ್ ಆದಮೇಲೆ ನಾನು ಏನು ಮಾಡ್ಬಿಡ್ತೀನಿ, ಫ್ರಾಗ್ಮೆಂಟ್ಸ್ ಯೂಸ್ ಮಾಡ್ತೀನಿ ನೋಡ್ರಿ. ಒಂದು ಫ್ರಾಗ್ಮೆಂಟ್ ಓಪನಿಂಗ್, ಫ್ರಾಗ್ಮೆಂಟ್ ಕ್ಲೋಸ್. ಈಗ ನಾ ಏನು ಮಾಡ್ಬಿಡ್ತೀನಿ, ಒಂದೇ ಡ್ಯೂ, ಇದು ಒಂದು ಡ್ಯೂ, ಈ ಒಂದು ಡ್ಯೂನೊಳಗೆ ಒಂದು ಆಲ್ರೆಡಿ ಲಿಂಕ್ ಏನು ನಾನು ಬರ್ದಿದ್ನಲ್ಲ ಅದನ್ನು ಹೊಳ್ಳಿ ಇದನ್ನು ಕಾಪಿ ಮಾಡಿದೆ. ಹೌದ್ರೆ ಲಿಂಕ್ ಇದು ಕ್ಲರ್ಕ್ ಹೋಮ್. ಇನ್ನೊಂದು ಡ್ಯೂ ನೋಡ್ರಿ, ಸೊ ನಿಮಗೆ ಇದು ಸಿನ್ಯಾರೋ ಸಿಗ್ತದೆ, ಎದಕ್ಕೆ ನಾವು ಫ್ರಾಗ್ಮೆಂಟ್ಸ್ ಯೂಸ್ ಮಾಡ್ಬೇಕಂತೇಳಿ. ಹೌದ್ರೆ ಇನ್ನೊಂದು ಲಿಂಕ್ ನಾನು ಏನು ಮಾಡ್ಬಿಡ್ತೆ, ಲಿಂಕ್ ಟು, ಹೌದ್ರೆ ಇದು ಎಲ್ಲಿ ಬರ್ತೈತಿ, ಟೂ ಒಂದದ್ದು ಅಡ್ರೆಸ್ ಬಾರ್ನ್ಯಾಗ ಬರ್ತೈತಿ. ಸೊ ಇದನ್ನು ಪಿ ಎಚ್ ಅಂತೇಳಿ ಮಾಡಿದೆ. ಸೊ ಇದನ್ನು ಎಂಡ್ ಮಾಡಿದೆ, ಎರಡರ ನಡಬರ್ಕ್ ಬರೀರ. ಮತ್ತು ಇದು ಭಾಳ ಮಂದಿ ಏನು ಮಾಡ್ಕೋತೀರಿ ಕನ್ಫ್ಯೂಷನ್, ಇದು ಓಪ್ನಿಂಗ್ ಲಿಂಕ್, ಇದು ಕ್ಲೋಸಿಂಗ್ ಲಿಂಕ್, ಇದು ಎರಡರ ನಡಬರ್ಕ್ ಬರ್ದಿದ್ದೆ ಯಾರಿಗೆ ತೋರಿಸ್ತೈತಿ, ಎಂಡ್ ಯೂಸರ್ಗೆ, ಅಂದರೆ ಯಾರು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ತೋರಿಸ್ತೈತಿ. ಪ್ರಿನ್ಸಿ ಹೋಮ್, ಫೈನ್, ಇಷ್ಟೆಲ್ಲ ಆತ. ನೆಕ್ಸ್ಟ್ ನಮಗೆ ಇಲ್ಲಿ ಏನು ಕಾಲ್ ಮಾಡಿರ್ತೀವಲ್ಲ ಅದನ್ನು ಎಫೆಕ್ಟ್ ಆಗ್ಬೇಕಲ್ಲ, ಇದೇ ಕಂಪೋನೆಂಟ್ ಕಾಲ್ ಮಾಡ್ಬೇಕಲ್ಲ, ಅದಕ್ಕೆ ನೀವು ಎಲ್ಲಿಗೆ ಹೋಗ್ಬೇಕ್ರಿ, ಇಂಡೆಕ್ಸ್ ಡಾಟ್ ಜೆ ಎಸ್ಸಿಗೆ ಹೋಗ್ಬೇಕು. ಯಾವ್ದು index dot J S open ಮಾಡಿರಿ. ಫಸ್ಟ್ ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಇಂಪೋರ್ಟ್ ಒಂದು ಫ್ಲವರ್ ಬಕೆಟ್ನೊಳಗೆ ಬ್ರೌಸರ್ ರೌಟರ್ ಅಂತ ಒಂದು ಅದ, ಆದರೆ ಫಂಕ್ಷನ್ ಬ್ರೌಸರ್ ರೌಟರ್, ಇದನ್ನು ಓದ್ಕೋತ ಹೋದ್ರೆ ಗೊತ್ತೈತಿ. ಮತ್ತು ಇಲ್ಲಿ ಚಿಲ್ಡ್ರನ್ ವಿಂಡೋನು ಓಪನ್ ಹಾಕ ಇದು ಮಾಡೋದು. ಬ್ರೌಸರ್ ರೌಟರ್ ಆ್ಯಸ್ ಒಂದೇದ ರೌಟರ್ ಅಂತೇಳಿ ಬರಿಬೇಕ್ರಿ. ಒಂದೇದು ಏನು ರೌಟರ್, ಆಮೇಲೆ ರೌಟ್ಸ್, ಹೌದ್ರೆ? ಆಮೇಲೆ ಕಾಮ, ಎಲ್ಲ ಕಾಮ ಸಪ್ರೇಟೆಡ್ ಆಯ್ವ. ಆಮೇಲೆ ರೌಟೆ, ಇವು ಮೂರೂ ನೀವು ಏನು ಮಾಡ್ಬೇಕು? Browser router as router, routes and route, ಇವು ಮೂರನ್ನು ಕಾಲ್ ಮಾಡ್ಬೇಕು. ಈಗ ನಮಗೆ ಏನು ಬೇಕಾಗೈತಪ್ಪ ಅಂತಂದ್ರೆ, ಈಗ ಫಸ್ಟಿಗೆ ಏನೋ ಕಾಲ್ ಮಾಡಬೇಡ, ಇದನ್ನು ಇದನ್ನು ಯೂಸ್ ಮಾಡ್ಕೊಳಕ್ಕೆ ಟ್ರೈ ಮಾಡೋಣ. ಹೆಂಗಂತ ಹೇಳ್ತೀನಿ. ಫಸ್ಟ್ ಏನು ರೀ, ರೌಟರ್ ಕಾಲ್ ಮಾಡ್ಬೇಕು. ಯಾವುದೇ ರೌಟರ್, ಈ tag, opening tag, closing tag. ಆಮೇಲೆ ಇದ್ರೊಳಗೆ ಏನು ರೀ, ರೌಟ್ಸ್, ಹೌದ್ರೆ? ಸೊ ಆರ್ ಕ್ಯಾಪಿಟಲ್ ರೌಟ್ಸ್, ಇದನ್ನು ಕಾಲ್ ಮಾಡ್ಬೇಕು. ಇದನ್ನು ಓಪನಿಂಗ್ ಟ್ಯಾಗ, ಕ್ಲೋಸಿಂಗ್ ಟ್ಯಾಗ್ ಇದ್ರದ್ದು. ಆಮೇಲೆ ಇದ್ರೊಳಗೆ ನೀವು ಏನು ಮಾಡ್ಬೇಕು, ಒಂದು ರೌಟೇ ಯೂಸ್ ಮಾಡಿರಿ. ಇದನ್ನು ಮುಂದೆ ಪಾತ್ ಅಂತ ಕೊಡ್ರಿ. ಈ ಪಾತ್ ಯಾವಾಗ ಬ್ರೌಸರ್ನೊಳಗೆ ಟೂ ಅಂತೇಳಿ ಬರಿತಿರಲ್ಲ, ಇದೇಲೈತಿ ಸಿ ಎಚ್ನೊಳಗೆ ಐತಿಲ್ರಿ. ಸೊ ಇಲ್ಲಿ ಆ್ಯಪ್ ಡಾಟ್ ಜೆ ಎಸ್ನೊಳಗೆ ಇದು ಬರ್ದಿರಲ್ಲ, ಇದು ಎಲ್ಲಿ ಬರ್ತೈತಿ? ಬ್ರೌಸರ್ ಅಡ್ರೆಸ್ ಬಾರ್ನೊಳಗೆ ಬರ್ತೈತಿಲ್ಲ. ಅದು ಬಂದಾಗ ಯಾವ ಕಾಂಪೋನೆಂಟ್ ಕಾಲ್ ಮಾಡ್ಬೇಕಲ್ಲ, ಅದನ್ನು ಇಲ್ಲಿ ಮಾಡ್ಬೇಕು ನಾವು. ಸೊ ಇದು ಸಿ ಎಚ್ ಬಂದಾಗ ನಮಗೆ ಏನು ಬರ್ಬೇಕು ರೀ? ಕ್ಲರ್ಕ್ ಹೋಮ್ ಬರ್ಬೇಕಿಲ್ಲ. ಅಂದ್ರೆ ನಾ ಇಲ್ಲಿ ಇಂಪೋರ್ಟ್ ಮಾಡ್ಕೋಬೇಕು ಅದನ್ನು ಕ್ಲರ್ಕ್ ಹೋಮ. ನೋಡ್ರಿ, ಇಂಪೋರ್ಟ್ ಅದು ಬೈ ಡಿಫಾಲ್ಟ್ ಎಕ್ಸ್ಪೋರ್ಟ್ ಐತಿ. ಅದಕ್ಕೆ ನಾನು ಕ್ಲರ್ಕ್ ಹೋಮ್ ಅಂತ ಕರೆದು ಕೂಡ ನೋಡ್ರಿ, ಕ್ಲರ್ಕ್ ಹೋಮ್ ಅಂತ ಕರೆದು ಕೂಡ ಕಾಂಪೋನೆಂಟ್ಸ್ ಒಳಗೆ ಕ್ಲರ್ಕ್ ಹೋಮ್ ಪೇಜ್ ಐತಿ ಅಂತೇಳಿ ಫ್ರಾಮ್ ಅಲ್ಲಿಂದ ಬಂತಿದೆ. ಓಕೆ, ನೆಕ್ಸ್ಟ್ ಈ ಪಾತ್ ಅಡ್ರೆಸ್ ಬಾರ್ನೊಳಗೆ ಸಿ ಎಚ್ ಅಂತ ಬಂದ ಕೂಡ ಇಲ್ಲಿ ಹುಡುಕ್ತೈತೆ ಅದು ಇಂಡೆಕ್ಸ್ ಡಾಟ್ ಜೆ ಎಸ್ನೊಳಗೆ. ಓಕೆ, ಇಲ್ಲಿನೂ ಸಿ ಎಚ್ ಸಿಕ್ತೆ. ಅದಕ್ಕೆ ಮುಂದೆ ಯಾವ ಎಲಿಮೆಂಟ್ ಕಾಲ್ ಆಗ್ಬೇಕಲ್ಲ ಅದನ್ನು ಬರೀಬೇಕು. ಎಲಿಮೆಂಟ್ ಅಂತ ಕಾಲ್ ಮಾಡಿರಿ, ಒಂದು ಫ್ಲವರ್ ಬ್ರೆಕೆಟ್ ಓಪನ್ ಮಾಡಿರಿ. ಈಗ ಸೊ ಒಂದೇನು ಆ್ಯಂಗಲ್ ಬ್ರೆಕೆಟ್ ಹಾಕಿ ನಮ್ಗೆ ಯಾವ್ದು ಬೇಕು ರೀ? ಕ್ಲರ್ಕ್ ಹೋಮ್ ಬೇಕು. ಸೊ ಕ್ಲರ್ಕ್ ಹೋಮ್ ಆ್ಯಂಗಲ್ ಬ್ರೆಕೆಟ್ನೊಳಗೆ ಹಾಕಿ, ಸೊ ಆ್ಯಂಗಲ್ ಬ್ರೆಕೆಟ್ ಕ್ಲೋಸ್ ಹಿಂಗೆ ಮಾಡಿ. ಸೊ ನೆಕ್ಸ್ಟ್ ಇದು ರೌಟ್ ಇಲ್ಲಿ ಓಪನ್ ಆಗೈತಲ್ಲ, ಇಲ್ಲೇ ಹೆಂಗೆ ಕ್ಲೋಸ್ ಮಾಡೋದು? ಇದಕ್ಕೆ ಸೆಲ್ಫ್ ಕ್ಲೋಸಿಂಗ್ ಟ್ಯಾಗ್ ಅಂತೀವಿ ನಾವು. ಏನಂತೀವಿ? Self closing tag. ಅಲ್ಲ, ನಾವು ಒಮ್ಮೆ ಕ್ಲರ್ಕನ್ನು ಕರೆದಿವಲ್ಲ, ಈಗ app dot J S default ಕರಿಬೇಕಾಗಿತ್ತಲ್ಲ. Okay, so ಅದನ್ನು ಹೆಂಗೆ ಮಾಡೋದು? ರೌಟೆ ಅಂತೇಳಿ ಮಾಡಿರಿ. You can call route. Default router ಹೆಂಗೆ ಯೂಸ್ ಮಾಡ್ತೀರಿ? ಎಕ್ಸಾಕ್ಟ್ಲಿ ನೀವು ಒಂದು ಇದು ಫ್ರಂಟ್ ಸ್ಲ್ಯಾಶ್ ಕೊಟ್ರೆ ಸಾಕು. ಇದಕ್ಕೆ ಎಲಿಮೆಂಟ್ ಕಾಲ್ ಮಾಡಿರಿ, ಎಲಿಮೆಂಟ್ ಈಕ್ವಲ್ ಟು, ಸೊ ಇದ್ರೊಳಗೆ ಏನ್ರೆ ಆ್ಯಂಗಲ್ ಬ್ರೆಕೆಟ್ನೊಳಗೆ ಏನು ಕಾಲ್ ಮಾಡ್ಬೇಕು? ಇಲ್ಲ ಆಲ್ರೆಡಿ ಆ್ಯಪ್ ಅಂತ ಐತಲ್ಲ, ಇದನ್ನು ನೀವು ಕಟ್ ಆ್ಯಂಡ್ ಪೇಸ್ಟ್ ಇದ್ರೊಳಗೆ ಕಳಿಸಿಬಿಡ್ರಿ. ಸೊ ಕೆಳಗೆ ಇರ್ಬಾರ್ದ ಮತ್ತು ಒಂದ ಒಂದ ಕಡೆ ಇರ್ಬೇಕು, ಹೌದ್ರೆ? ಸೊ ಇದನ್ನ ಕ್ಲೋಸ್ ಮಾಡೋಣ, ರೌಟ್ರ್ ರೌಟೆ ಕ್ಲೋಸ್. ಮತ್ತು ನಮಗೆ ಇನ್ನೊಂದು ಯಾವ್ದು ಬೇಕಾಗಿತ್ತು ರೀ? ಪ್ರಿನ್ಸಿಪಲ್ ಹೋಮ್ ಬೇಕತ್ತಲ್ಲ, ಇಂಪೋರ್ಟ್ ಇಂಪೋರ್ಟ್ ಪ್ರಿನ್ಸಿ ಹೋಮ್, ಹೌದ್ರೆ? ಫ್ರಾಮ್ ಈ ಕಂಪೋನೆಂಟು ಇಲ್ಲಿ ಇಂಡೆಕ್ಸ್ ಡಾಟ್ ಜೆ ಎಸ್ನಾಗ ಬಂತು. ಇದು ಯಾವಾಗ ಕಾಲ್ ಆಗುತ್ತೆ ಅಂತೇಳಿ ಇಲ್ಲಿ ಬರೀಬೇಕು. ಇಲ್ಲಿ ಸಿ ಎಚ್ ಅಲ್ಲ, ಇನ್ನೊಂದು ಇದ್ರ ಗತೆನ ನಾ ಕಾಪಿ ಪೇಸ್ಟ್ ಮಾಡ್ಕೋತೀನಿ. ಬಟ್ ಇಲ್ಲಿ ಏನು ಬಂದಾಗ ಬ್ರೌಸರ್ ಅಡ್ರೆಸ್ ಬಾರ್ನೊಳಗೆ ಏನು ಬರ್ಬೇಕು ನೋಡ್ರಿ, ಪಿ ಎಚ್ ಅಂತೇಳಿ ಬಂದಾಗ ಅದು ಕಾಲ್ ಆಗ್ಬೇಕು. ಸೊ ಅಂದ್ರೆ ಎಲ್ಲಿ ಇಂಡೆಕ್ಸ್ ಡಾಟ್ ಜೆ ಎಸ್ನೊಳಗೆ ಇದನ್ನು ಪಿ ಎಚ್, ಇದು ಏನಿಲ್ಲ ಸಿಂಪಲ್ ನೋಡ್ರಿ. ಅಡ್ರೆಸ್ ಬಾರ್ನೊಳಗೆ ಪಿ ಎಚ್ ಅಂತ ಬಂದಾಗ ಇಂಡೆಕ್ಸ್ನಾಗ ಹುಡುಕ್ತೈತಿ, ಇಲ್ಲೆಲ್ಲರೂ ಪಿ ಎಚ್ ಅಂತಿದ್ನಿ. ಓಕೆ, ಪಿ ಎಚ್ ಅಂತ ಐತಿ. ಇದು ಪಿ ಎಚ್ ಅಂತಿದ್ದಾಗ ಇದು ಯಾವ್ದು ಕಾಲ್ ಆಗ್ಬೇಕು? ಇಲ್ಲಿ ನೋಡ್ರಿ, ಪ್ರಿನ್ಸಿ ಹೋಮ್ ಅಂತೇಳಿ ನೀವು ಏನು ಅಲ್ಲಿ ಕಾಲ್ ಮಾಡಿರಲ್ಲ, ಇದನ್ನು ಇಲ್ಲಿ ತಂದು ಹಾಕಿದ್ರೆ ಓಕೆ ಪಿ ಎಚ್ ಅಂತೇಳಿ ಅಲ್ಲಿ ಬಂದಾಗ ಇಲ್ಲಿ ಇಂಡೆಕ್ಸ್ ಡಾಟ್ ಜೆ ಎಸ್ನಾಗ ಹುಡುಕ್ತೈತಿ ಅದು ಎಲ್ಲಿ ಪಿ ಎಚ್ ಅದ ಅಂತೇಳಿ. ಅವಾಗ ಅದು ಏನು ಕಾಲ್ ಮಾಡ್ತೈತಿ? ಪ್ರಿನ್ಸಿ ಹೋಮ್ ಅನ್ನೋದು ಏನು ಮಾಡ್ತೈತಿ? ಕಾಲ್ ಮಾಡ್ತೈತಿ. ಸೊ ಇಷ್ಟೆಲ್ಲ ಆದಮೇಲೆ ಸೊ ನಾ ಈಗ ಏನು ಮಾಡ್ಬಿಡ್ತೀನಿ, I will clear terminal. ನಾ ಈಗ ಎನ್ ಪಿ ಎಮ್ ಏನು ಮಾಡ್ತೀನಿ, ಸ್ಟಾರ್ಟ್ ಅಂತೇಳಿ ಮಾಡ್ತೀನಿ. So N P M start ಅಂತ ಹೊಡೆದಾಗ ಸೊ ಏನಾಗುತ್ತೆ, ಇದು ಸ್ಟಾರ್ಟ್ ಆಗುತ್ತೆ. ಸ ಡೆವಲಪ್ಮೆಂಟ್ ಸರ್ವರ್ ಸ್ಟಾರ್ಟ್ ಆತು. ಸೊ ನಮಗೆ ಎರಡು ಏನು ಬೇಕು, ಲಿಂಕ್ಸ್ ಬೇಕಾಗಿದ್ದು. ಅವೆರಡೂ ಲಿಂಕ್ ಬರ್ತಾವಿಲ್ಲ ನೋಡೋಣ. ಎಸ್, ಒಂದು ಡಿವ್ನ್ಯಾಗ ಕ್ಲರ್ಕ್ ಹೋಮ, ಇನ್ನೊಂದು ಡಿವ್ನ್ಯಾಗ ಪ್ರಿನ್ಸಿಪಲ್ ಹೋಮ್ ಅಂತ. ನಾ ಯಾವಾಗ ಇದಕ್ಕೆ ಕ್ಲಿಕ್ ಮಾಡ್ತೀನಲ್ಲ, welcome to clerk, ಇಲ್ಲಿ ಅಬ್ಸರ್ವ್ ಮಾಡಿರಿ ಸಿ ಎಚ್ ಅಂತ ಐತಿ, ಇದು ಇಂಡೆಕ್ಸ್ನಾಗ ಹುಡುಕ್ತೈತಿ. ಓಕೆ, ಅಲ್ಲಿ ಸಿಕ್ಕಣ ಯಾವ ಕಂಪೋನೆಂಟ, ಈ ಕ್ಲರ್ಕ್ ಹೋಮಿಂದ ಕಾಲ್ ಆತ. ಅಗೇನ್ ಬ್ಯಾಕ್, ಇಲ್ಲಿ ಪ್ರಿನ್ಸಿ ಹೋಮ್ ಅಂತೇಳಿ ಇಲ್ಲಿ ಪಿ ಎಚ್ ಅಂತದ. ಓಕೆ, ಅವಾಗ ಯಾವ ಕಾ ಅವಾಗ ಯಾವ್ದು ಕಾಲ್ ಆತ್ರಿ, ಇದು ಪ್ರಿನ್ಸಿ ಹೋಮ್ ಅಂತೇಳಿ ಕಾಲ್ ಆತ. ಪ್ರಿನ್ಸಿ ಹೋಮ್ ಏನಾರ ತಪ್ಪು ಬರ್ದಿದ್ರೆ, ತಪ್ಪು ಬರ್ದೀನಿ ಈಗ ಆಲ್ರೆಡಿ. ಎಲ್ಲಿಗೆ ಹೋಗ್ಬೇಕು ನಾ ಕಂಪೋನೆಂಟ್ ಚೆಕ್ ಮಾಡ್ಬೇಕಂದ್ರೆ, ಓಕೆ ನೀವು ಹೆಂಗೆ ಹುಡುಕ್ಬೇಕನ್ನೋದು ಅದನ್ನು ಇಲ್ಲೇ ಹೇಳ್ಬಿಡ್ತೀನಿ. ಅದೊಂದು ಚಲೋ ಆತು ಆಗಿದ್ದೆ. ಇಲ್ಲಿ ನೋಡ್ರಿ, ಎಲ್ಲಿಗೆ ಹೋಗ್ಬೇಕು, ಪಿ ಎಚ್. ಈ ಪಿ ಎಚ್ ತೊಗೊಂಡು ನೀವು ಎಲ್ಲಿ ಹುಡುಕ್ಬೇಕಪ್ಪ ಅಂತಂದ್ರೆ ಇಂಡೆಕ್ಸ್ ಡಾಟ್ ಜೆ ಎಸ್ಸಿಗೆ ಬರ್ರಿ. ಓಕೆ, ಇಂಡೆಕ್ಸ್ ಡಾಟ್ ಜೆ ಎಸ್ಸಿಗೆ ಬಂದ್ರಿ. ಓಕೆ, ಇಲ್ಲಿ ಪಿ ಎಚ್ ಅಂತೇಳಿ ಕಂಟ್ರೋಲ್ ಎಫ್ ಅಂತ ಹೊಡರಿ. ಕಂಟ್ರೋಲ್ ಎಫ್ ಹೊಡೆದು ಫೈಂಡ್ ಮಾಡಿರಿ, ಸೀದಾ ಇಲ್ಲೇ ಕರ್ಕೊಂಬರ್ತೈತಿ. ಇಲ್ಲಿ ಕರ್ಕೊಂಬಂದಿದ್ದು ಏನೈತಿ, ಪ್ರಿನ್ಸಿ ಹೋಮ್ ಐತಿ. ಓಕೆ, ಪ್ರಿನ್ಸಿ ಹೋಮ್ ಅಂತೇಳಿ ಎಲ್ಲೈತಿ, ಕಾಂಪೋನೆಂಟ್ಸ್ನೊಳಗೆ ಪ್ರಿನ್ಸಿ ಹೋಮ್ ಐತಿ. ನೋಡ್ರಿ, ಈ ಕಾಂಪೋನೆಂಟ್ಸ್ನೊಳಗೆ ಪ್ರಿನ್ಸಿ ಹೋಮ್ ಬೇಕು ನಿಮಗೆ. ಇಲ್ಲಿ ತಪ್ಪಾಗೈತಿಲ್ಲ, ಇಲ್ಲಿ ಪ್ರಿನ್ಸಿ ಏನಾಗಬೇಕಾಗಿತ್ತು, ವಾಯ್ ಆಗ್ಬೇಕಾಗಿತ್ತು. ಸೊ ಹಿಂಗನು ನೀವು ಏನು ಮಾಡ್ಬೋದು, ಎಡಿಟ್ ಮಾಡ್ಬೋದು. ಇದು ಮುಂದೆ ಹಿಂಗನ ಮಾಡ್ಬೇಕು. ಸೊ ಈಗ ಬಂದಿದ್ದು ಚಲೋ ಆತ ನೋಡ್ರಿ, ಪ್ರಿನ್ಸಿ ಹೋಮ್ ಅಂತೇಳಿ ಆತ. ಎಕ್ಸಾಕ್ಟ್ಲಿ it's change ನಾವು. ಓಕೆ, ಹಿಂಗೆ ನೀವೇನು ಮಾಡ್ಬೇಕು, ಲಿಂಕನ್ನು ಯೂಸ್ ಮಾಡ್ಕೋಬೋದು. ಸೊ ಇನ್ನೊಂದು ಬರ್ತೈತಿ ಅಂತ ನಾ ಹೇಳಿದ್ದೆ, ಅದನ್ನು ನಾನು ಇದನ್ನೊಳಗೆ ತೋರಿಸಿದ್ರೆ ಭಾಳ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನಾನು ಲಿಂಕ್ ಇದನ್ನು ಫಸ್ಟ್ ಟ್ರೈ ಮಾಡಿರಿ, ಮ್ಯಾಕ್ಸಿಮಮ್ ಟ್ರೈ ಮಾಡಿ ಇದನ್ನು ಫಿನಿಶ್ ಮಾಡಿಂದ ಮುಂದೆ ಇನ್ನೊಂದು ಫಂಕ್ಷನಾಲಿಟಿ ಏನಪ್ಪ ಅಂತಂದ್ರೆ ಯೂಸ್ ನೆವಿಗೇಟ್ ಅಂತ ಐತಿ. ಏನ್ರಿ ಯೂಸ್ ನೆವಿಗೇಟ್? ಯೂಸ್ ನೆವಿಗೇಟ್ ಹೆಂಗೆ ಯೂಸ್ ಮಾಡ್ಕೊಳ್ಳೋದು ಅನ್ನೋದು ಹೇಳ್ತೇನೆ. ಈ ಡ್ಯೂ ಟು you ಈಗ ನಾವು ಲಿಂಕ್ ತೆಗೆದೇನಲ್ಲ, ಎಲ್ಲ ಲಿಂಕ್ ರಿಲೇಟೆಡ್ ಎಲ್ಲ ನಾನು ಏನು ತಗೊಂತೀನಿ ಅಂತ ತೆಗೆದ್ಬಿಟ್ಟೆ, ಇಲ್ಲಿಗೆ ಯಾರೋ ತೋರಿಸ್ಕೋತ ಕುಂದಿರ್ತೈತಿ. ಸೊ ಇಲ್ಲಿ ಯೂಸ್ ನೆವಿಗೇಟ್ ಹೆಂಗೆ ಯೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಕಾನ್ಸ್ಟ್ ನೆವಿಗೇಟ್ ಅಂತೇಳಿ ಒಂದು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡಿದೆ. ಅದಕ್ಕೆ ಯೂಸ್ ನೆವಿಗೇಟ್ ಅಸೈನ್ ಮಾಡಿಬಿಡ್ತೀನಿ, ಯೂಸ್ ನೆವಿಗೇಟ್ ಫಂಕ್ಷನ್ ಅಸೈನ್ ಮಾಡ್ತೀನಿ. ಈಗ ಜಸ್ಟ್ ಒಂದು ಅರೋ ಫಂಕ್ಷನ್ ಬರೀ ನಿಮ್ಗಂತೂ ಗೊತ್ತೈತಿ ಹೆಂಗೆ, ಕಾನ್ಸ್ಟ್ ಕನೆಕ್ಟ್ ಕ್ಲರ್ಕ್ ಅಂಥೇಳಿ ಒಂದು ನಾನು ಏನು ಬರೆದೆ, ಒಂದು ಕಾನ್ಸ್ಟಂಟ್ ಬರೆದೆ. ಇದಕ್ಕೆ ನಾನು ಅರೋ ಫಂಕ್ಷನ್, ಒಂದು bracket open, bracket close, arrow, ಆಮೇಲೆ ಬಾಡಿ. ಈ ಬಾಡಿದೊಳಗೆ ನಾ ಏನು ಮಾಡಿಬಿಟ್ಟೆ, ನೆವಿಗೇಟ್ ಅಂತೇಳಿ ಆಲ್ರೆಡಿ ಯೂಸ್ ನೆವಿಗೇಟ್ ಅಂತೇಳಿ ಇಲ್ಲಿಂದ ತೊಗೊಂಡ್ರಲ್ಲ, ಅದನ್ನು ನೆವಿಗೇಟಿಗೆ ಹಾಕೀನಿ. ಇಲ್ಲಿ ನೆವಿಗೇಟ್ನೊಳಗೆ ನೀವು ಹೆಂಗೆ ಅಲ್ಲಿ ಟೂ ಅಂತ ಕೊಟ್ಟಿರಲ್ಲ, ಅದನ್ನು ನಾ ಏನು ಮಾಡಿಬಿಟ್ಟೆ, ನಾ ಇಲ್ಲಿ ಸಿ ಎಚ್ ಅಂತೇಳಿ ಕೊಟ್ಟೆ ಅಷ್ಟೇ, ಮುಗ್ದು ಹೋತ. ಇದನ್ನು ಎಲ್ಲಿ ಕಾಲ್ ಮಾಡ್ಕೊಂಡು ನಾ ಮುಂದೆ ಹೇಳ್ತೇನೆ. ಇನ್ನೊಂದು ನಾ ಇನ್ನೊಂದು ಏನು ಬರ್ಬೇಕ್ರಿ, ಇನ್ನೊಂದು ಇವು ಕಾ ಇನ್ನೊಂದು ಪ್ರಿನ್ಸಿಪಲ್ ಹೋಮಿಗೆ ಒಂದು ಬರಿಬೇಕಲ್ಲ, ಅದಕ್ಕೆ ನಾ ಏನು ಮಾಡ್ತೀನಿ, ಕಾನ್ಸ್ಟ್ ಕನೆಕ್ಟ್ ಪ್ರಿನ್ಸಿ ಅಂತೇಳಿ ಮಾಡ್ತೀನಿ. ನೀವು ಬೇಕಾದ ಹೆಸರು ಕೊಡ್ಬೋದು, ಕನೆಕ್ಟ್ ಪ್ರಿನ್ಸಿ is equal to, ಹೌದ್ರೆ. ಸೊ ಈಗ ಆ್ಯಂಗಲ್ ಬ್ರೆಕೆಟ್, ಇದು ಬ್ರೆಕೆಟ್ ಓಪನ್, ಇದಕ್ಕೆ ನಾವು ಅರೋ ಫಂಕ್ಷನ್ you ಅಜಾನ್ ಮಾಡ್ಬೇಕು, ಹೌದ್ರೆ. Bracket open, bracket close, arrow, ಆಮೇಲೆ flower bracket open, flower bracket close. ಇಲ್ಲಿ ಹೆಂಗೆ ನೆವಿಗೇಟ್ ಅಂತ ಮಾಡಿರಲ್ಲ, ಅದನ್ನು ನಾನು ಏನು ಮಾಡ್ಬಿಡ್ತೀನಿ, ಇಲ್ಲಿನೂ ನೆವಿಗೇಟ್ ಅಂತೇಳಿ ಮಾಡ್ತೀನಿ ನೋಡಿರಿ. ಸಾರಿ, ನೆವಿಗೇಟ್ ಮ್ಯಾಗಂತೂ ನೆವಿಗೇಟ್ ಗೊತ್ತಾಕೈತಿ ನಿಮಗೆ. ನೆವಿಗೇಟ್ ಇದೇನ್ರಿ ಇದೆ, ಪಿ ಎಚ್ ಅಲ್ಲ ಇದೆ, ಸ್ಲ್ಯಾಶ್ ಪಿ ಎಚ್, ಅಲ್ಲಿ ಟೂ ಅಂತ ಕೊಟ್ಟಂಗೆ ಇದೆ, ಮತ್ತೆ ನಾ ಏನೂ ಮಾಡಿಲ್ಲ, ಹೌದ್ರೆ. ಸೊ ಇಲ್ಲಿ ಎವ್ರಿಥಿಂಗ್ is fine ನಾವು, ಹೌದ್ರೆ. ಓಕೆ, ಇದನ್ನು ಎಲ್ಲಿ ಕಾಲ್ ಮಾಡ್ಬೇಕು ಈಗ? ಹಾಂ, ಅದು ಬಂತ. ಇಲ್ಲಂದ್ರೆ ಡ್ಯೂದೊಳಗೆ ಬಟನ್ ಹಾಕ್ಬಿಡ್ತೀನಿ. ಸೊ ನೋಡ್ರಿ, ಒಂದು ಬಟನ್, ಹೌದ್ರೆ. ಟೈಪ್ ಏನಿದೆ ಬಟನ್, ಟೈಪ್ ಏನು ಇದು ಬಟನ್, ಹೌದ್ರೆ, ಬಟನ್. ಯಾವಾಗ ಅದು ಆ ಪೇಜಿಗೆ ಲಿಂಕ್ ಆಗ್ಬೇಕು, ಆನ್ ಕ್ಲಿಕ್ ಅಂತೇಳಿ ಒಂದು ಇವೆಂಟ್ ಹ್ಯಾಂಡ್ಲರ್ ಐತಲ್ಲ, ಅದನ್ನು ಕಾಲ್ ಮಾಡಿ. ಫಸ್ಟ್ ಏನು ಕಾ ಏನು ಕಾಲ್ ಆಗ್ಬೇಕು ಇದ್ರೊಳಗೆ, ಕನೆಕ್ಟ್ ಕ್ಲರ್ಕ್ ಅಂತ ಐತಲ್ರಿ, ಈ ಈ ಬಟನ್ ಹೊಡೆದಾಗ ನನಗೇನಾಗ್ಬೇಕು, ಕನೆಕ್ಟ್ ಕ್ಲರ್ಕ್ ಆಗ್ಬೇಕು. ಆಮೇಲೆ ಆ ಬಟನ್ ಹಿಂಗೆ ಕ್ಲೋಸ್ ಮಾಡಿರಿ, ಬಟನ್ ಒಳಗೆ ನೀವೇನು ಮಾಡಿರಿ, ಸಿಂಪಲ್ ಒಂದು ಕ್ಲರ್ಕ್ ಅಂತ ಹೇಳಿ ಬರೆದ್ಬಿಡ್ರಿ, ಸಿಂಪಲ್ ಕ್ಲರ್ಕ್. ಹೌದ್ರೆ. ನೆಕ್ಸ್ಟ್ ಇನ್ನೊಂದು ಬಟನ್ ಹಾಕಿ ತೊಗೋಬೇಕಲ್ಲ, ಆ ಬಟನ್ ಮ್ಯಾಗಿಂದ ಸೇಮ್ ಕಾಪಿ ಮಾಡ್ತೀನಿ, ಕೆಳಗಿನ ಡಿವ್ನೊಳಗೆ ಪೇಸ್ಟ್ ಮಾಡ್ತೀನಿ. ಆದ್ರೆ ಇಲ್ಲಿ ಯಾರು ಬರ್ಬೇಕು ರೀ, ಕನೆಕ್ಟ್ ಪ್ರಿನ್ಸಿ ಬರ್ಬೇಕು ನೋಡ್ರಿ. ಆನ್ ಕ್ಲಿಕ್ ಆದಾಗ ಕನೆಕ್ಟ್ ಪ್ರಿನ್ಸಿ, ಈ ಬಟನ್ ಹೊಡೆದಾಗ ಪ್ರಿನ್ಸಿಪಲ್ ಹೋಮ್ ಹೋಮಿಗೆ ಹೋಗ್ಬೇಕು. ನಾನೇನು ಮಾಡ್ತೀನಿ, ಇಲ್ಲಿ ಪ್ರಿನ್ಸಿ ಅಂತೇಳಿ ಮಾಡ್ತೀನಿ, ಹೌದ್ರೆ. ಸೊ ಎಲ್ಲ ರೆಡಿ ಆತು. ಸೊ ಇಲ್ಲಿ ಇದು ಇಲ್ಲಿ ಮತ್ತು ಇಂಡೆಕ್ಸ್ ಡಾಟ್ ಅದ್ರೊಳಗೆ ಎಲ್ಲ ಸೇಮ, ಇಲ್ಲಿ ಏನು ಚೇಂಜ್ ಇಲ್ಲ. ಓನ್ಲಿ ನಾ ಏನು ಮಾಡಿಬಿಟ್ಟೆ, ಆ್ಯಪ್ದೊಳಗೆ ಲಿಂಕ್ ಇದ್ದಿದ್ದು ಯೂಸ್ ನೆವಿಗೇಟ್ ಇನ್ನೊಂದನ್ನು ತೋರಿಸ್ಬಿಟ್ಟೆ ನಿಮಗೆ. ಸೊ ಇದು ಇದನ್ನು ಹಿಂಗೂ ಮಾಡ್ಬೋದು ಅಂತೇಳಿ ತೋರಿಸ್ಬಿಟ್ಟೆ. ಸೊ ಈಗ ನಾ ಏನು ಮಾಡ್ಬಿಡ್ತೀನಿ, ಸೊ ಎವ್ರಿಥಿಂಗ್ is same. ಇಲ್ಲಿ ನಾನು ಬಂದೆ. ಸೊ ಈಗ ಅಗೇನ್ ಬ್ಯಾಕಿಗೆ ಬಂದೆ ನೋಡಿರಿ, ಇದನ್ನು ರಿಫ್ರೆಶ್ ಹೊಡೆದೆ, ಮ್ಯಾಗ ಕ್ಲರ್ಕ್ ಕೆಳಗೆ ಪ್ರಿನ್ಸಿ ಅನ್ನೋ ಬಟನ್ ಐತಿ. ಯಾವಾಗ ಕ್ಲರ್ಕ್ ಹೊಡಿತೀನಿ welcome to clerk ಆತ, ಯಾವಾಗ ಪ್ರಿನ್ಸಿ ಅಂತ ಹೊಡಿತೀನಿ welcome to principal ಹೋಮಿಗೆ ಬಂತ. ಸೊ ಇದನ್ನು ನೀವು ಹಿಂಗೂ ಮಾಡ್ಬೋದು ಅಂಥೇಳಿ ನಿಮಗೇನಾತ ಗೊತ್ತಾತ. ಸೊ ಇದು ಇಷ್ಟು ಎಲ್ಲ ಏನ್ರಿ ಅಬೌಟ್ ಲಿಂಕ್ಸ್ ನಿಮಗೆ ಅಂದ್ರೆ ನೆವಿಗೇಷನ್ ಎರಡು ಟೈಪ್, ಒಂದು ಲಿಂಕ್ ಮತ್ತು ಒಂದು ಯೂಸ್ ನೆವಿಗೇಟ್, ಎರಡೂ ನಾನು ಈ ಸೆಷನ್ದೊಳಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೀನಿ. ಸೊ I hope ನಾ ಮೊದಲು ಹೇಳಿದ್ದೆ ನೆನಪಿಟ್ಕೋರಿ, ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳು ಮಾಡೋಕೆ ಕಲೀರಿ. ಅಂದರೆ ಈಗ ನೆಕ್ಸ್ಟ್ ನಾವು ಈ ಮಿನಿ ಪ್ರಾಜೆಕ್ಟ್ ಏನು ತೋರಿಸ್ತೀವಲ್ಲ ಅದನ್ನು ಒಂದೆರಡು ಸಲ ಮಾಡಿರಿ, ನಿಮಗೆ ಮತ್ತೆ ಬೇರೆ ಬೇರೆ ಐಡಿಯಾಸನ್ನು ಇಂಪ್ಲಿಮೆಂಟ್ ಮಾಡಿರಿ. ಒಮ್ಮೆ ದೊಡ್ಡ ಪ್ರಾಜೆಕ್ಟಿಗೆ ಯಾರೂ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ದೊಡ್ಡ ಪ್ರಾಜೆಕ್ಟಿಗೆ ಕೈ ಹಾಕಿದ್ರಪ್ಪ ಅಂತಂದ್ರೆ ಸೊ ಒಮ್ಮೆ ನಿಮ್ಗೆ ಕಾನ್ಫಿಡೆಂಟ್ ಇಲ್ಲಾರ್ದ ದೊಡ್ಡ ಪ್ರಾಜೆಕ್ಟಿಗೆ ಹೆಂಗೆ ಕೈ ಹಾಕ್ತೀರ ಅನ್ನೋದು ಒಂದು ಕ್ವಶನ್. ಆದರೆ ಸಣ್ಣ ಸಣ್ಣ ಪ್ರಾಜೆಕ್ಟ್ ಮಾಡಿರಿ, ನಿಮ್ಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಕೋತ ಹೋಕೈತಿ. ಆ ಸಣ್ಣ ಪ್ರಾಜೆಕ್ಟನ್ನ ಒಂದು ದೊಡ್ಡ ಕಾನ್ಫಿಡೆಂಟ್ ಕೊಡ್ತೈತಿ ನಿಮ್ಗೆ. ಅದನ್ನು ನೀವು ಯಾವಾಗಲೂ ತಲೆಯಾಗಿಟ್ಕೋರಿ. ಆ ಸಣ್ಣ ಸಣ್ಣ ಪ್ರಾಜೆಕ್ಟನ್ನು ಕಂಪ್ಲೀಟ್ ನೀವೇ ಮಾಡೋಕ್ಕೆ ಟ್ರೈ ಮಾಡಿರಿ. ನಾವು ಉಂಡ್ರಷ್ಟು ನಮಗೆ ಹೊಟ್ಟೆ ತುಂಬತೈತಿ, ಅದ ಕಾನ್ಸೆಪ್ಟನ್ನು ನಾವು ಕೂಡ ಬರೆದ್ರಷ್ಟ ನಮಗೆ ಕಾನ್ಫಿಡೆಂಟ್ ಬರ್ತೈತಿ. ಸೊ ನಾ ಇಲ್ಲೊಂದಿಷ್ಟು ಚೇಂಜಸ್ ಏನು ಹೇಳಿಲ್ಲ, ಅದನ್ನು ಚೇಂಜಸ್ ನಿಮಗೆ ಮಾಡೋಕ್ಕೆ ಕಲೀರಿ. ನಾ ಪ್ರಿನ್ಸಿ ಹೋಮ್ ಇದ್ದಿದ್ದು ಪ್ರಿನ್ಸಿಪಲ್ ಹೋಮ್, ಮೊದಲು ಪ್ರಿನ್ಸಿ ಹೋಮ್ ಅಂತ ಬರೀರಿ. ಆಮೇಲೆ ಕಂಪೋನೆಂಟ್ ಎಲ್ಲಂತ ಹುಡುಕ್ಯಾಡ್ರಿ, ಇಂಡೆಕ್ಸ್ ಡಾಟ್ ಜೆ ಎಸ್ನೊಳಗೆ ಪಾತ್ ಹೋಗ್ರಿ, ಅಡ್ರೆಸ್ ಬಾರ್ನೊಳಗೆ ಪಾತ್ ಹುಡುಕಿ, ಮತ್ತು ಅದು ಇಂಡೆಕ್ಸ್ ಡಾಟ್ ಜೆ ಎಸ್ನೊಳಗೆ ಆ ಪಾತ್ ಹುಡುಕಿ ಆ ಕಾಂಪೋನೆಂಟಿಗೆ ಹೋಗಿ. ಸೊ ಹೀಗೆಲ್ಲ ನೀವು ತಲೆ ಓಡಿಸ್ಕೋತ ತಲೆ ಓಡಿಸ್ಕೋತ ನೀವೇನು ಮಾಡ್ಬೋದು, ನೆವಿಗೇಷನ್ ಕಲಿಬೋದು. ಹೌದ್ರೆ ಒಂದನೇ ಸರಕ್ಕೆ ಇಟ್ಸ್ ಒಂದು ಬಿಟ್ಟು ಸ್ವಲ್ಪ ಟಫ್ ಅನ್ಸುತ್ತೆ, ಆದ್ರೆ ಒಂದೆರಡು ಸರಕ್ಕೆ ಇದೇನಾಗುತ್ತೆ ಈಸಿ ಆಗುತ್ತೆ. ನೆನಪಿಟ್ಕೋರಿ, ಪ್ರಾಕ್ಟೀಸ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ, ಇಂಟ್ರೆಸ್ಟ್ ಕಳ್ಕೊಬೇಡ್ರಿ. ಸೊ ಅದಕ್ಕೆ ನಾವು ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಮಿನಿ ಪ್ರಾಜೆಕ್ಟ್ ಈ ಸಲ ಮಿನಿ ಪ್ರಾಜೆಕ್ಟ್ ವಿತ್ ಬೂಟ್ಸ್ಟ್ರ್ಯಾಪ್ ಮಸ್ತ್ ಒಂದು ಮಿನಿ ಪ್ರಾಜೆಕ್ಟನ್ನು ನೀ ಇಷ್ಟು ದಿನ ನಾವು ಏನೇನು ಕಲ್ಕೋತ ಬಂದೀವಲ್ಲ ಅದನ್ನೆಲ್ಲ ಕೂಡಿ ಒಗ್ಗರಣೆ ಹಾಕಿ ಒಂದು ಮಿನಿ ಪ್ರಾಜೆಕ್ಟ್ ಅಂದ್ರೆ ಅವಲಕ್ಕಿ ಮಾಡೋಕ್ಕಿದ್ದೀನಿ ಅಂತ ಹೇಳಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಭೇಟಿ ಹಾಕಿನಿ. ಅಲ್ಲಿ ತನಕ ಟೇಕ್ ಕೇರ್, ಧನ್ಯವಾದಗಳು.